ನಮ್ಮ ಗುರು ಹಿರಿಯರ್ ನಮ್ಗೇನ್ ಹೇಳ್ಯಾರ?
ಆ ಲೆಕ್ಕಾಚಾರ್ಲೆ ಹೇಳಿ.
ಹೇಳಿ.
ಹಾ.
ಇದು ಹೌದಿತ್ತಂದ್ರ ಹೌದನ್ರಿ.
ಹಾ, ಅಲ್ಲಗಳದ್ರ?
ನಮಗ್ ಹೇಳೋದು ನಿಮಗ ತಪ್ಪು ಅನ್ಸಿತ್ತಂದ್ರ ನಾಲ್ಕು ಮಂದಿ ಮನಸ್ಸು ಹೂವನಂಗ ಹೇಳ್ರಿ.
ಹಾ, ಹೌದು ಹೌದು.
ಏ, ನೀವ್ ಹೇಳೋದು ತಪ್ಪದ ಅನ್ಕೋತ ಸುಮ್ಮ ಅನ್ನೋದಲ್ಲ.
ಹಾ, ನೀವೇ ತಪ್ಪು ಅಂದ್ರಿ. ಏ, ಹೇಳುದು ಕರೆಕ್ಟ್ ಇಲ್ಲ, ಏ, ಹೇಳುದು ತಪ್ಪು ಹೇಳಿದ್ರೆ ಹಿಂಗಿಲ್ಲ.
ಹಾ ಹಾ.
ಅಂತ ನಮ್ದು ತಪ್ಪು ಅಂದ್ರೆ ಒಪ್ಪ ಹೇಳುದು.
ಒಪ್ಪನಂತಂದ್ರ ನಾಲ್ಕು ಮಂದಿ ಮನಸ್ಸು ಹೂ ಅನ್ಬೇಕದಕ್ಕ.
ಅವನಲ್ಲಕ್ಕ ಬಿಡಲ್ಲಕ್ಕ.
ಏ.
ಇಲ್ಲ, ಹೇಳ್ಬೇಕಲ್ಲ.
ಹೇಳ್ಬೇಕದನ್ನ.
ಹೇಳಾರ್ದೆ ಸುಮ್ಮನೆ ಮನಸ್ಸು ಹೋಗ್ತದ್ರಿ ನಿಮ್ದು.
ಅನ್ನಂಗಿಲ್ಲ. ಇನ್ನು ಕಲ್ಲಕ್ಕ ಕಡುವ ಕೊಟ್ಟಳಂದ್ರ
ಮಲ್ಲಕ್ಕ ಏನ್ ಕೊಡ್ತಾಳ್ರಿಪ್ಪ?
ದಾಸಿ ಕೊಡ್ಬೇಕಾಗ್ಯದ.
ಏ, ದಾಸಿ ಬಾಳ ಮೆತ್ತಗಾತ, ಚಲೋ ಧಾಮ ಕಡಿಮೆ ಕೊಡ್ರಿ ಆ ಕಡೆ. ಹೊಡ್ಕೋತ ಹೋಗ್ಲಿ ಆ ಕಡೆ, ಕುಂಬಾರ ಹೇಳ್ತಾನ.
ನಾವು ಒಂದೆರಡು ಕೇಳೋಣಲ್ರಿ ಅವ್ರಿಗೆ.
ಹಾ, ಕೇಳ್ರಿ ಕೇಳ್ರಿ.
ಕೇಳ್ರಿ ಕೇಳ್ರ.
ಕೇಳ್ರಿ.
ಬಹಳ ಸಂತೋಷದ ವಿಷಯ.
ಹಾ.
ಯಾಕಂತ ಕೇಳಿದ್ರೆ, ಅಮೋಘ ಸಿದ್ದೇಶ್ವರ ಕೈಲಾಸದಲ್ಲಿ ಏನ್ ಮಾಡ್ದ?
ಯಾಕ? ಹಾ. ಏನ್ ಮಾಡ್ದ? ಗುರುನಾಥನ ಸೇವೆ ಮಾಡ್ದ.
ಗುರುನಾಥನ ಸೇವೆ ಮಾಡಿ ಭೂಲೋಕಕ್ಕೆ ಬರೋ ಮುಂದೆ ವಾಮದ ಕಂಬಳಿ ನೇಮದ ಬೆತ್ತ ಮಳಿ ಕೀಲ ಬೆಳಿ ಕೀಲ.
ಹೆಂಗ ಬಂದ? ಬಡವ ಬಗ್ಗೆ ಬಂಜಿಗೆ ಮಕ್ಕಳು ಸಂಗಾಟ ಗುರುವಿನ ಕರ್ಕೊಂಡು, ಬತಾಸಿದನ ಕರ್ಕೊಂಡು, ನಂದಿನ ಮಾಡ್ಕೊಂಡು, ತನ್ನಿ ಹಿಂದ್ ಮಾಡ್ಕೊಂಡು, ಬರರ ಮುಗುಡಿ ಮೊಮ್ಮೆಟ್ಟು ಗುರುದೇವ ಬಂದು ಇಳ್ಕೊಂಡ.
ಇಳಿದಿದ್ದನ್ನು ಖರೇನೆ, ಅದು ಇದ್ರಾಗೇನ್ ತಪ್ಪಿಲ್ಲ.
ಇಲ್ಲಿ ಇಳಿದ ಬಳಕ ಸುಮ್ಮ ಕೂತಿಲ್ಲ.
ಏನ್ ಮಾಡ್ದ?
ಕಲ್ಲು ಹಾಸಿಗೆ ಮಾಡಿ, ಮುಳ್ಳು ಗದ್ದಿಗೆ ಮಾಡಿ, ಹಕ್ಕ ಕೋಲಲ್ಲಿ ಕಮಲಿ ಡೇರೆ ಅಂತ ಹೇಳ್ಕೊಂಡು
ತಪ್ಪ ಮಾಡ್ಯಾನ.
ತಪಸ್ಸರಿ ಮಾಡ್ದ.
ಮಾಡಿದನು ಖರೇನೆ, ಸತ್ಯವಾದ ದೇವರ ಸತ್ಯಸಿದ್ಧ ಜಾಡಿ. ಇದನ್ನ ನಾವು ಅಲ್ಲಗಳಿಲ್ಲಕ್ಕೂ ಬರುವುದಿಲ್ಲ.
ಹಾ.
ನಾವು ಅಲ್ಲ ಅಂದ್ರು ಅದು ಅಲ್ತನ ಆಗಂಗಿಲ್ಲ ಬಿ.
ಅಲ್ಲೂ ಆಗಂಗಿಲ್ಲ.
ಆಗಂಗಿಲ್ಲ.
ಹಾ.
ಇದು ಇದ್ದಂಗೆ ಹೇಳ್ಬೇಕಾಗ್ಯದ.
ಹೌದು.
ಹಾ.
ಹಾ, ಹೇಳ.
ಮುಂದೆ ನಡಟ್ಟಿ ನಾಗರಾಯನ ಮನೆಗೆ ಹೆಣ್ಣು ನೋಡ್ಲಕ್ ಹೋದ್ರು.
ಹಾ, ಹೆಣ್ಣು ಬೇಡ್ಲಕ್ ಹೋದ.
ಎಲ್ಲ ಸ್ಟೋರಿ ಗೊತ್ತದ.
ಹಾ.
ಹೆಣ್ಣು ಬೇಡಕ್ ಹೋಗ್ಬೇಕಾದ್ರೆ ಹೆಂಗ ಹೋದ?
ಹೌದು, ಹೆಂಗ ಹೋದ್ರಿಪ್ಪ?
ಮುಪ್ಪನ ವೇಷ ತೊಟ್ಟ.
ಹೌದು, ಮುದುಕಾಗಿ ಹೋದ.
ಹೋದ.
ಮಗನಾನ ಸೊಂಬಳ, ಬಾಯನ ಜೊಲ್ಲ, ಹರ ಕಂಗಿ ಕಿಮಟದ ಹೋತ್ರ ಉಟ್ಕೊಂಡು, ಮಳ ಒಂದು ಗಂಟೆ ಬಿಟ್ಕೊಂಡು, ನಡಟ್ಟಿ ನಾಗರಾಯಗೌಡ ಮನೆಗೆ ಹೆಣ್ಣು ಬೇಡ್ಲಕ್ ಹೋದ.
ಹೋದ.
ಹಾ.
ಹೋದ ಹೋದ ಬಳಕ ಏನಾಗ್ಯದ?
ಏನ್ ಕೇಳ್ದ ನಡಟ್ಟಿ ನಾಗರಾಯ?
ನೀ ಎದಕ್ ಬಂದಿದಿ, ಏನ್ ಕಾರಣ ಅಂತ ಕೇಳಿದಾಗ, ನಿನ್ನ ಮನ್ಯಾಗ ಒಂದು ಮಗಳದ, ಆ ಕನ್ಯೆ ಬೇಕಾಗ್ಯದ ತಂದ.
ಹೌದ. ಯಾರಿಗೆ ಅಂತ ಕೇಳ್ದ?
ಅವಾಗ ನಡಟ್ಟಿ ನಾಗರಾಯ ಕೇಳ್ದ, ಹೆಣ್ಣೇನು ನಿನ್ನ ಮಗನಿಗ?
ಏನ್ ನಿನ್ನ ಮೊಮ್ಮಗನಿಗೆ ಅಂತ ಕೇಳ್ದ. ಅಮೋಘ ಸಿದ್ಧ ಏನ್ ಹೇಳ್ತಾನ್ರಿಪ್ಪ?
ಅಮೋಘ ಸಿದ್ದೇಶ್ವರ ಎಂತ ಮಾತು ಹೇಳ ನೋಡು.
ಎಂತ ಮಾತು ಹೇಳಲ್ರಿಪ್ಪ?
ನನ್ನ ಲಗ್ನ ಆಗಿಲ್ಲ, ನನ್ನ ಮಕ್ಕಳು ಇಲ್ಲ, ಮೊಮ್ಮಕ್ಕಳು ಇಲ್ಲ, ನಿನ್ನ ಮಗಳನ್ನು ನನಗೆ ಕೊಡು ಅಂದ.
ಹೌದಾ? ನನ್ನ ಬಂಗಾರ ಅಂತ ಮಗಳಿಗೆ ನಿನ್ನ ಮೊಪ್ಪನ ಮುದುಕ ಕೊಳ್ಳ್ಯಾನ ಹೋಗ.
ಹೋದಂದ.
ಹೌದಾ?
ಹಿಂಗಂದಾನ.
ಹಾ.
ಅಂದ ಕೂಡಲೇ ಅವಾಗ ನಡಟ್ಟಿ ನಾಗರಾಯನ ಮನ್ಯಾಗ ಅಮೋಘ ಸಿದ್ದೇಶ್ವರ ಕಾಡಾಟ ಶುರು ಮಾಡ್ಯಾನ.
ಅನ್ನ ಹುಳ, ನೀರ ಹುಳ, ಮನಿ ಮಂದಿಗೆಲ್ಲ ಗೋಳ ಮಾಡ್ದ.
ಮಾಡ್ದ. ಇದು ಸತ್ಯ ಸಪ್ಪ ಪವಾಡ, ಇದು ದಾಂಡಿಗೆ ಅದ.
ಹಾ.
ಮುಂದೆ ಹೆಣ್ಣು ಕೊಡುದು ಫಿಕ್ಸ್ ಆಯ್ತು.
ಹಾ.
ಎಲ್ಲ ಸ್ಟೋರಿ ಮುಂದಿನ ಗೊತ್ತದ.
ಹಾ.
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 ಲಗ್ನಕ್ಕೆ ಹೋಗೋ ಮುಂದೆ ಏನಾಗ್ಯದ?
ಯಾರ್ಯಾರು ಹೋಗ್ಯಾರ?
ಬಾಳ್ಯದ ಖಂಡೂರಾಯ,
ಮಣೋರ್ ಎಲ್ಲಮ್ಮ,
ಎಲ್ಲಮ್ಮ,
ಅದು ಭೂತಾಳಿ ಸಿದ್ಧ, ಭೂತಾಳಿ ಸಿದ್ಧನ ಕೈಯಾಗ ಒಂದ್ ಬೆತ್ತ, ಮೂರೇ ಮಂದಿ ಹೋಗ್ಯಾರ.
ಹಿಂಗ್ ಹೋಗ್ಯಾರ ಅಂತೇಳಿ ಎಲ್ಲ ಹಿರಿಯರು ಹೇಳ್ತಾರ.
ಹಾ.
ಹೇಳುದೇನ್ ತಪ್ಪಿಲ್ಲ, ಹೋಗಿದ್ದು ಖರೇನೆ ಅದು.
ಹಾ, ಹೋಗಿರ್ಬೇಕಲ್ಲ.
ಖರೆ ಅಮೋಘ ಸಿದ್ಧನ ಲಗ್ನದಾಗ ಎಲ್ಲಮ್ಮ ಆರತಿ ಹಿಡ್ದಾಳ ಅಂತ ಹೇಳ್ತಾರ.
ಹಾ.
ಹೌದಲ್ಲ?
ಏನ್ ಪೇಚಿಡಿ ಹೋಗುಳಿಯ?
ಹಾ?
ಹಾ.
ಅಮೋಘ ಸಿದ್ಧನ ಲಗ್ನದಾಗ ಯಾರು ಹಿಡ್ದಾರ ಆರತಿ?
ಎಲ್ಲ ಹಿಡ್ದಾಳ ಅಂತ ಹೇಳ್ತಾರ.
ಮನೋರ್ದ ಎಲ್ಲಮ್ಮ ಹಿಡ್ದ ಅಂದ್ರ ಅಮೋಘ ಸಿದ್ಧದ ಮನೋರ್ ಎಲ್ಲಮ್ಮ ಯಾಕಾಡ್ದ ಸಂಬಂಧ?
ಯಾನ ಸಂಬಂಧ?
ಇದಕ್ ಸಂಬಂಧ ಹಚ್ಚದ್ರಿ. ಎಲ್ಲರೂ ಜಾಮೀನ್ ಆಗ್ಲಕ್ಕ ಸಂಬಂಧ ಕೇಳ್ಬ್ಯಾಡ್ರಿ.
ಏನ್ ಸಂಬಂಧ ಅದ? ಆರ್ತಿ ಹಿಡ್ದಾಳ ಅಂದ್ರ ಆಕೆ ಮಣೋರ್ ಎಲ್ಲಮ್ಮ ಅಮಾಕ್ಷಿತ ಯಾನ ಸಂಬಂಧ?
ಈ ಎಕ್ಕಾಡ್ದ ಸಂಬಂಧ ಇದ್ದವ್ರು ಯಾರು ತಿಳಿಬೇಕಾಗಿದೆ, ಯಾರಿಗಾರ ಆರತಿ ಕೊಡ್ಲಾಕ್ ಬರುದಿಲ್ಲ.
ಹಾ, ಹೆಣ್ಮಗಳರೇ ಬೇಕು ಅಂದು ಮಗಳರೇ ಬೇಕು.
ಹೆಣ್ಮಗಳು.
ಹಾ, ಮತ್ತ?
ಮಕ್ಕಿ ಹೇಳ, ಎಲ್ಲ ಹೆಣ್ಮಗಳು ಹೇಳಕ್ಕಿ.
ಅಲ್ಲ, ನಮ್ಮ ಮಕ್ಕಳ ಮದುವೆ ಮಾಡೋದಾಯ್ತ, ನಮ್ ತಂಗಿ ಬೇಕು ಆರ್ತಿ ಹೇಳಕ್ಕ.
ನೀ ಅದನ್ನೇ ಹೇಳುದು, ಇವ ಹುಚ್ಚನಾಗ ಮಾತಾಡ್ತಾನ್ರಿ, ಬಾಳ ತಿಳಿಯಂಗಿಲ್ಲ ಇವನಿಗೆ.
ಹುಚ್ಚನಂಗ ಹೆಂಗಪ್ಪ, ನಾ ಹೇಳೋದು ಕರೆಕ್ಟ್ ಇಲ್ಲ ಗುಳ್ಳೆ.
ಹೆಣ್ಮಗಳ ಅಂದ ಕೂಡಲೇ ಎಲ್ಲಮ್ಮ ಮಾಸ್ತರ್ ಹಂಗೇನು ಹೆಣ್ಮಗಳಂದ್ರೆ ಇದು ಹೆಣ್ಮಗಳೇ ಅದಾಳ, ಗಣಸಿಗಿರಿ ಹಿಡ್ದಾನ ಅಂದ್ ಹೆಂಗ ಹೇಳವ?
ಇಲ್ಲ, ಹೆಣ್ಮಕ್ಳಂದ್ರ ಎಲ್ಲಾರು.
ಒಟ್ರು ಟೋಟಲ್ ಆಗಿ ಅಕ್ಕಿ ಏನು ಸಂಬಂಧಿಕರೇ ಹಿಡಿಬೇಕಾಗಲ್ಲ. ಕೈಲಾಸದಿಂದ ಬಂದವ್ರು ನಿಮಗೆಲ್ಲ ಗೊತ್ತ, ಇಟ್ಟೆ ಮಂದಿ ಹೆಂಗಾರ ಅನ್ನೋದು ಗೊತ್ತ.
ಹಾ.
ಇಕ್ಕಿ ಬಂದ ನೋಡುವ ಸಂಬಂಧ ಆಗಿ ಆರತಿ ಹಿಡ್ದಾಳ ಅಂದ್ರ
ಎಲ್ಲಾರು ಬರೇ ಗಂಡಸ್ರೇ ಬಂದಾರ ಬ್ಯಾಗಿಂದು. ಹಾ.
ಎಟ್ರಿ ಯಾಕ್ ಬರ್ಬೋದು?
ಏ, ಮತ್ತ ಅಮಾವಾಸ್ಯ ಸಿದ್ಧ, ಸೋಮಲಿಂಗ, ಇವ ಭೂತಾಳ ಸಿದ್ಧ, ಮತ್ತೊಂದು ಎತ್ತ ಹೆಣ್ಮಗುಳ.
ಹೌದು, ಗಂಡಸ್ರಿ ಬಂದ್ರೆ ಖರೇನೆ ಹೌದು.
ಹಾ, ಮತ್ತ ನಾ ಕಚ್ಚ ಮಾತಾಡ್ತೇನೆ ಅಂತ ತಿಳ್ಕೊಂಡೇನು?
ಹಾ? ಹಾ? ಎಲ್ಲ ಮೇಂಟೆನೆನ್ಸ್ ಮಾಡ್ತಿದ್ದಾನ ಬಿಡು.
ಹೌದ್ ಹೌದ್.
ಈಕಿ ಯಾಕಾರ್ದ ಎಲ್ಲಮ್ಮ ಸಂಬಂಧ ಎಲ್ಲಿದ್, ಯಾನ ಸಂಬಂಧ, ಹೆಂಗ?
ಹಾ, ಮ್ಯಾಗಿಂದ ಸಂಬಂಧ ಏನ್ ತೆಳಗಿಂದ ಸಂಬಂಧ?
ಹಾ, ಎಲ್ಲ ಹೇಳ್ತಾರೆ ಯಾಕಡೆ.
ಇಲ್ಲ, ಮ್ಯಾಗಿಂದ ಸಂಬಂಧ ಅಂದ್ರ ಕೈಲಾಸದಿಂದ ಬಂದಕ್ಕಿ.
ಹಾ.
ತೆಳಗ ಸಂಬಂಧ ಅಂದ್ರೆ ಇಲ್ಲೇ ಬಂದು.
ಸುಮ್ ಸುಮ್ಮನೆ ಸಂಬಂಧ ಮಾಡಕ್ ಬರಂಗಿಲ್ಲ, ತಲೆ ಕೆಟ್ಟಂಗ ಯಾರು ಹೇಳ್ಬೇಡ ಅದಕ್ಕ.
ಅವ್ರು ಹೇಳ್ತಾರಲ್ಲ.
ಹಾ, ಅದನ್ನ ಅವ್ರಿಗೆ ಕೊಟ್ಟಿನ ಯಾಕಾಡ ಸಂಬಂಧ.
ಹಾ, ಯಾನ್ ಸಂಬಂಧ?
ಹಾ, ಸಂಬಂಧಕ್ಕೆ ಹೆಂಗ ಹೊಂದಿಸಿ ಅದನ್ನ ಆರ್ತಿ ಹಿಡಿಸ್ತ್ರಿ, ಹಿಡಿಸ್ರಿ.
ಹಾ.
ಇದು ಒಂದು.
ಹೌದು ಹೌದು.
ಎರಡನೇದು.
ಯಾವುದು?
ಎರಡನೇದು ಏನಂತ ಕೇಳಿದ್ರೆ, ಮಾಯನಾದ ಮಕಣಾಪುರದಾಗ ಸೋಮಲಿಂಗೇಶ್ವರ.
ಯಾವುದು? ಮಾಯಾದ.
ಮಾಯಾದ.
ಗೊಬ್ಬರ ಟೀಕ್ಯಾಗ.
ಒಟ್ಟಾಗೆ ನಾವು ಮಾಯಿ.
ಆಯ್ತಾಯ್ತು.
ಅಲ್ಲಿ ಮಕಣಾಪುರದಾಗ ಲಿಂಗು ಅದ.
ಹಾ.
ಮತ್ತ ಮದಾರು ಅದ.
ಮದಾರ ಅದು.
ಮತ್ತ ಲಿಂಗು ಅದ ಮದಾರು ಅದಂದ್ರ ಮದಾರಕ್ಕ ಅದಕ್ಕ ಯಾನ ಸಂಬಂಧ?
ಹಾ.
ಹೌದಾ?
ಹಾ.
ಆ ಸೋಮಲಿಂಗಗ ಮತ್ತ ಸಾಹೇಬರಿಗೆ ಏನ್ ಸಂಬಂಧ?
ಏನು, ಯಾರ ಸಂಬಂಧ ನಂಗಿಲ್ಲ.
ಹಾ, ಮಕ್ಕೋಬೇಡ ಮಾಸ್ತರ.
ಹಾ.
ಇದು ನಮ್ದು ಎರಡನೇ ಸಂದ ಅದ. ಮೂರನೇ ಸಂದಿಗೆ ಇಲ್ಲಿ ತಯಾರಿ ಕಿತ್ತತ್ ನೀ ತಿಳಿದ ನಿಂದು.
ಯಾಕಂತ ಕೇಳಿದ್ರೆ ವಿಷಯಗಳನ್ನ ಸತ್ಯ ಸಿದ್ಧರ ಜಾಡಿಯನ್ನ ಎತ್ತಿ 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 ಮಾತಾಡ್ದವು.
ಹೌದೌದು. ನೋಡಲ್ಲ ಹೆಂಗ್ ಮಕ್ಕೊಂಡನ ಮಾಸ್ತರ, ಮಳೆಗಾಲದಿಂದಾಗ ತ್ವಾ ಕಂಡ ತಿಂದು ಬಿದ್ದ.
ನೀ ಅದಕ್ಕೆ ನಿಮ್ಮಂತರ ಕಾಲ ತುಕಾರ ನಿನ್ನ ಕಾಲಾಗೆ ಅಂದವ.
ಏನ?
ದುಸ್ರ್ಯಾಚಿ ನಿಂದಾ ಕರಣೆ ಮಹಾ ಪಾಪ ಅನ್ನವ.
ನಿಂದೆ ಮಾಡೋರ್ ಮನಿನ ಮಗಲಾಗಿರ್ಬೇಕತ್ತ. ಯಾಕೆ ಹೇಳು?
ಯಾಕ?
ನಾವು ಸುಧಾರಿಸ್ತೇವು.
ಇರ್ಲಿ.
ಹಾ.
ತಾವೆಲ್ಲ ಬಹಳ ಸಂತೋಷದಿಂದ ಕೂತೀರಿ.
ಕೂತೀರಿ. ಹಾ.
ನಮ್ಮ ಅರಟಾಳ್ ಕಲ್ಮೇಶಿ ಮಾಸ್ತರ್ ಅವರು.
ಹೌದು, ಏನ್ ಮಾಡ್ಯಾರ?
ಒಂದ ಹೊಸ ಪದ್ಯವನ್ನು ಬರ್ದಾರ.
ಹೊಸದ್ ಯಾವದು?
ಜನರಲ್ ಆಗಿ ಆಧ್ಯಾತ್ಮಿಕ ಎರಡೂ ಕಡೆ ಹೊಂದಿಸಿ.
ಹೆಂಗ?
ಹೆಂಗಂತ ಕೇಳಿದ್ರ?
ಹೆಂಗ?
ಹಿಂದಕ್ಕೆ ಹಿರಿಯರ ಕಾಲಿತ್ರಿ.
ಹೆಂಗ?
ಹೆಂಗ?
ಹಾ.
ಆ ಅವ್ವ ಅಪ್ಪ ಹೆಣ್ಣು ನೋಡಿ ಬಂದ್ರಂದ್ರ ಅವ್ವ ಅಪ್ಪನ ಮಾತಿನ ಮೇಲೆ ವಿಶ್ವಾಸ ಇಟ್ಟು.
ಹೌದು, ಮಕ್ಕಳು ಮದುವೆ ಆತಿವು.
ಮಕ್ಕಳು ಮದುವೆ ಆಯ್ತು. ಇದೊಂದ ಒಂದು ತಲೆ ಹಿಂದ.
ಏ తెలిಯಕ.
ಹಾ.
ನನ್ಗೆ ತೋರ್ಸಿಲ್ಲ ನನಗ, ನನ್ಗೆ ಹೆಂಡತಿಗೆ.
ಯಾಕಂದ್ರೆ ನಿಮ್ಮ ಹಿರಿಯರಿಗೆ ಗೊತ್ತದ.
ನಮ್ಮ ಅಪ್ಪ ಹೋಗಿ ನೋಡಿ ಬಂದಾನ. ಮುಂದೆ 8 ದಿನ ಮದುವೆನ ಮಾಡ್ಯಾನ. ನಾನು ಹೆಣ್ಣು ನೋಡ್ಲಕ್ ಹೋಗಿಲ್ಲ, ಆ ಕಡೆ ಮನಸ್ಸಿಗೆ ಹೋಗಿಲ್ಲ ಊರಿಗೆ.
ಹೋಗಿಲ್ಲ.
ಹಾ.
ಹಿಂಗೊಂದು ಅವ್ವ ಅಪ್ಪನ ಮೇಲೆ ವಿಶ್ವಾಸ ಇಟ್ಟು ಮಾಡ್ಕೋತಿದ್ರು.
ಹಾ. ಮದುವೆ ಆಗ್ತೀರ ಮಕ್ಕಳು.
ಮಕ್ಕಳು.
ಹಾ.
ಈಗ ಹಂಗಿಲ್ರಿ.
ಹೆಂಗ?
ಈಗ ಮೊದಲು ಅವ್ವ ಅಪ್ಪನಿಗಿಂತ ಮೊದಲೇ ಆಗಾವ್ ನೋಡ್ಬೇಕು.
ಹಾ, ಆಗ ನೋಡಿದಂದ್ರ ಫೋನ್ ನಂಬರ್ ತಂದೆ ಬಿಡ್ತಾನ. ಹಲೋ, ಆರಾಮಿದಿ?
ಹಿಂಗ ಆಗಾವೆಲ್ಲ ಜಜ್ಮೆಂಟ್ ಆಗಿ.
ಹೌದು.
ಇದು ಮಾತು ನೋಡಕ್ ಹೋಗೋದಂತೀನಿ.
ಹಾ.
ಅದೆಲ್ಲ ದೊಡ್ಡ ಕದಿದ ಹಂಗೆ ನಿಮಗೆಲ್ಲ ಗೊತ್ತಲ್ಲ.
ಹಾ.
ಹಿಂಗ ಅವ್ವ ಅಪ್ಪನ ಮಾತು ಕೇಳಲಾರದೆ
ಮದುವೆ ಯಾರ ಆತಾರ?
ಮದುವೆ ಆದ್ರಂದ್ರ ಕಲಿಯುಗದಾಗ ಅವ್ರ ಪರಿಸ್ಥಿತಿ ಹೆಂಗ್ ಬರ್ತದ ಅನ್ನೋದು.
ಹೌದು, ಗೋವಾ ಕೊಲ್ಲ ಹೆಂಗ ಹೋಗ್ತಾನ ಅನ್ನೋದು.
ಒಂದ್ ನಾಲ್ಕು ನುಡಿ ಜನರಲ್ ಮತ್ತು ಆಧ್ಯಾತ್ಮಿಕ ಹೊಂದಿಸಿ ಬರ್ದ ನಮ್ಮ ಕಲ್ಮೇಶ್ ಮಾಸ್ತರ.
ಹಾಡಪ್ಪ ಹಾಡು.
ಈ ಕಡೆ ಮ್ಯಾಗ ಜನರಲ್ ಕಾಣಿಸ್ತಾ, ಒಳಗೆ ತಿಳ್ಕೊಳ್ಳೋರಿಗೆ ಕರೆಕ್ಟ್ ಆಗಿ ಶರೀರಕ್ಕೆ ಹೊಂದಿಸಿ ಬರ್ದಾನ.
ಹಾ.